ಎಲ್ಲರಿಗೂ ನಮಸ್ಕಾರ. Nimmastilla Bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪಂಚಸೂತ್ರಗಳ ಬಗ್ಗೆ ಮಾತನಾಡೋಕ್ಕೆ ಮುಂದಾಗ್ತಾ ಇದ್ದೀನಿ. ಏನು ಈ ಪಂಚಸೂತ್ರಗಳು, ಐದು ಸೂತ್ರಗಳು ಅಂದ್ರೆ, ಇದು ನಿಮ್ಮ ವ್ಯಾವಹಾರಿಕ ಜೀವನ ಆಗಿರ್ಬೋದು, ನಿಮ್ಮ ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ತೊಡಗಿಸಿರುವಂತಹ ಕ್ಷೇತ್ರ, ಅದು ವ್ಯಾಪಾರ ಆಗಿರಲಿ ಅಥವಾ ನೀವು ಒಂದು ಕಡೆ ಕೆಲಸ ಮಾಡ್ತಿದ್ದೀರಾ ಅಂದ್ರೆ, ಈ ಒಂದು ಪಂಚಸೂತ್ರವನ್ನ ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಜೀವನ ಕೂಡ ಯಶಸ್ವಿ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಪಂಚಸೂತ್ರಗಳ ಬಗ್ಗೆ ಇಂದು ನಾನು ಸರಳವಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇ ಒಂದು ಸೂತ್ರ ಏನು ಅಂತ ಅಂತ ಹೇಳಿದ್ರೆ ಆಸಕ್ತಿ ಮತ್ತು ಕುತೂಹಲ. ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ಆಸಕ್ತಿ ಇರಬೇಕು ಮತ್ತು ಅದರ ಕುರಿತಾದಂಥ ಒಂದು ಕುತೂಹಲ ಕುತೂಹಲ ಇರಬೇಕು. ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಆ ಕ್ಷೇತ್ರದ ಬಗ್ಗೆ ಒಂದು ಆಸಕ್ತಿ ಆಗಿರಲಿ, ಅಥವಾ ಆ ಕ್ಷೇತ್ರದಲ್ಲಿರುವಂತಹ ವಿಚಾರಗಳ ಬಗ್ಗೆ ಒಂದು ಕುತೂಹಲ ಆಗಿರಲಿ, ಇದು ಬಹಳ ಒಂದು ಮುಖ್ಯವಾದಂತಹ ಒಂದು ಪಾತ್ರ ಆಗುತ್ತೆ. ಮುಖ್ಯವಾಗಿ ಬಿಸ್ನೆಸ್ಗೆ ಸಂಬಂಧಿಸಿದಂತೆ ನೀವು ಆಂಟ್ರಪ್ರನರ್ ಆಗಿರಬೇಕು, ಒಂದು ಸ್ಟಾರ್ಟ್ಅಪ್ನ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ, ವ್ಯಾಪಾರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ನೀವು ಇದ್ದೀರಾ ಅಂತ ಅಂದ್ರೆ, ಯಶಸ್ವಿ ಉದ್ಯಮಿ ಆಗ್ಬೇಕು ಅಂತ ನೀವು ಇದ್ದೀರಾ ಅಂತಂದ್ರೆ, ಮೊದಲನೆಯ ಸೂತ್ರವಾದಂತಹ ಆಸಕ್ತಿ ಮತ್ತೆ ಕುತೂಹಲ ಬಹಳ ಮುಖ್ಯವಾದಂತಹ ಒಂದು ಪಾತ್ರವನ್ನ ವಹಿಸುತ್ತೆ ಅನ್ನುವಂಥ ವಿಷಯ. ಎರಡನೇ ಸೂತ್ರ ಏನು ಅಂದ್ರೆ ಓದು ಮತ್ತು ಅಧ್ಯಯನ. ಓದು ಮತ್ತು ಅಧ್ಯಯನ ಅಂದ್ರೆ ಆ ಕ್ಷೇತ್ರದಲ್ಲಿ ನಿಮ್ಗೆ ಯಾವ ಒಂದು ವಿಷಯದ ಮೇಲೆ ಆಸಕ್ತಿ ಇದೆ ಮತ್ತೆ ಕುತೂಹಲ ಇದೆ, ಅದರ ಬಗ್ಗೆ ನೀವು ಓದ್ ಓದನ್ನ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನೆಲ್ಲ ನೀವು ಓದ್ತಾ ಹೋಗಿ, ಮತ್ತೆ ಅದಕ್ಕೆ ಸಂಬಂಧಿಸಿದಂತಹ ಕ್ಷೇತ್ರದ ಕುರಿತಾದಂತಹ ಒಂದು ಅಧ್ಯಯನವನ್ನು ಮಾಡಿ, ಮಾರ್ಕೆಟ್ ಸ್ಟಡಿ ಮಾಡಿ, ಹೇಗಿದೆ ಈ ಕ್ಷೇತ್ರ, ಯಾವ ರೀತಿ ಈ ಕ್ಷೇತ್ರ ಬೆಳೆಯಲಿದೆ ಮುಂದೆ, ಮತ್ತೆ ಯಾವ ರೀತಿಯಾದಂತಹ ಬದಲಾವಣೆಗಳು ತಂದ್ರೆ ಈ ಕ್ಷೇತ್ರ ಬೆಳೆಯಬಹುದು, ಅದರ ಮೂಲಕ ಹೇಗೆ ನಿಮ್ಮ ಒಂದು ಬಿಸ್ನೆಸ್ ಬೆಳೆಯುತ್ತೆ ಅನ್ನುವಂಥ ವಿಷಯಗಳನ್ನೆಲ್ಲ ನೀವು ಮನನ ಮಾಡಿಕೊಂಡು ಅದರ ಬಗ್ಗೆ ಸುವಿಸ್ತಾರವಾಗಿ ಗಮನ ಹರಿಸೋದಕ್ಕೆ ನೀವು ಮುಂದಾಗ್ತಾ ಹೋಗ್ತೀರಾ. ಈ ಒಂದು ಎರಡನೇ ಸೂತ್ರವನ್ನು ನೀವು ಪರಿಪಾಲಿಸ್ತಾ ಇದ್ರೆ. ಮೂರನೇ ಸೂತ್ರ ಏನು ಅಂದ್ರೆ ಆವಿಷ್ಕಾರ ಮತ್ತು ತಂತ್ರಜ್ಞಾನ. ನೀವು ಯಾವ ಕ್ಷೇತ್ರದ ಕುರಿತಾಗಿ ನೀವು ಏನೇನು ಅಧ್ಯಯನ ಮಾಡಿದಿರ, ಓದಿದ್ರೋ ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾರೋ ಒಂದು ರೀತಿಯಾದಂತಹ ಹೊಸ ಆವಿಷ್ಕಾರಗಳು ಬಂದಿದೆ ಆ ಕ್ಷೇತ್ರದಲ್ಲಿ. ಒಂದು ವೇಳೆ ಬೇರೆ ಬೇರೆ ರೀತಿಯಾದಂತಹ ವಿಷಯಗಳನ್ನ ನೀವು ಕಲೆ ಹಾಕ್ತಾ ಇರ್ತೀರಾ ಆ ಅಧ್ಯಯನದಲ್ಲಿ. ಆ ಒಂದು ವಿಷಯಗಳನ್ನ ಕಲೆ ಹಾಕ್ಬೇಕಾದ್ರೆ ಹೇಗೆ ಬೇರೆ ಕ್ಷೇತ್ರದಲ್ಲಿರುವಂತಹ ಒಂದು ತಂತ್ರಜ್ಞಾನವನ್ನ ನಿಮ್ಮ ಕ್ಷೇತ್ರಕ್ಕೆ ಅಥವಾ ನಿಮ್ಮ ಒಂದು ಬಿಸ್ನೆಸ್ಗೆ ಅಳವಡಿಸ್ಕೊಬಹುದು ಅನ್ನೋದು ಸಹ ಬಹಳ ಮುಖ್ಯವಾದಂತಹ ಒಂದು ಪಾತ್ರ ಆಗುತ್ತೆ. ಅದನ್ನ ಆವಿಷ್ಕಾರ ಅಂತ ಹೇಳ್ತೀವಿ. ಮತ್ತೆ ಆ ಒಂದು ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದ್ರಿಂದ ಹೊಸ ಒಂದು ಆವಿಷ್ಕಾರ ಸೃಷ್ಟಿಯಾಗೋದ್ರಿಂದ ಅದಕ್ಕೆ ತನ್ನದೇ ಆದಂತಹ ಒಂದು ಮಾರುಕಟ್ಟೆ ಮತ್ತು ಒಂದು ಬೇಡಿಕೆ ಸೃಷ್ಟಿಯಾಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಈ ಮಾರುಕಟ್ಟೆ ಮತ್ತೆ ಬೇಡಿಕೆ ಸೃಷ್ಟಿ ಆದ ಬಳಿಕ ನಾಲ್ಕನೇ ಒಂದು ಅಂಶ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ನಾಲ್ಕನೇ ಪಾಯಿಂಟ್ ಏನು ಅಂದ್ರೆ ಗುಣಮಟ್ಟ ಮತ್ತೆ ಉತ್ಪಾದಕತೆ. ನೀವು ಯಾವ ಒಂದು ಆವಿಷ್ಕಾರದ ಮೂಲಕ ಒಂದು ವಸ್ತುವನ್ನ ನೀವು ಪ್ರಾಡಕ್ಟ್ ಅನ್ನ ನೀವು ತಯಾರಿಸಿರ್ತೀರೋ ಅದರ ಗುಣಮಟ್ಟ ನೀವು ಉತ್ಕೃಷ್ಟವಾಗಿ ಇಟ್ಟಿದ್ದರೆ, ಅದಕ್ಕೆ ಸೂಕ್ತವಾದಂತಹ ಒಂದು ಬೆಲೆಯನ್ನ ನೀವು ನಿರ್ಣಯಿಸಿದ್ರೆ, ಅದಕ್ಕೆ ಒಂದು ಸೂಕ್ತವಾದಂತಹ ಒಂದು ಬೇಡಿಕೆಯನ್ನ ನೀವು ವಾತಾವರಣ ಸೃಷ್ಟಿ ಮಾಡಿದ್ರಿ ಅಂತ ಅಂದಾಗ ಅದಕ್ಕೆ ತಕ್ಕಂತೆ ಒಂದು ಉತ್ಪಾದಕತೆ ಅಥವಾ ಉತ್ಪಾದನಾ ಪ್ರಮಾಣ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಬೇಡಿಕೆ ಜಾಸ್ತಿ ಆದಂಗೂ ಅದರ ಬೆಲೆಗೆ ತಕ್ಕಂತೆ ಒಂದು ಉತ್ಪಾದಕತೆ ಕೂಡ ಹೆಚ್ಚಾಗುತ್ತೆ, ವೃದ್ಧಿ ಆಗ್ತಾ ಹೋಗುತ್ತೆ. ಇದರ ಮೂಲಕ ಸಹ ನಿಮ್ಮ ವ್ಯಾಪಾರ ಬೆಳಿಲಿಕ್ಕೆ ಪ್ರಾರಂಭ ಆಗುತ್ತೆ. ನಿಮ್ಮ ವ್ಯಾಪಾರ ಹಂತ ಹಂತವಾಗಿ ಬೆಳೀತಾ ಹೋದಂಗು, ನಿಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಾ ಹೋದಂಗು, ಬೆಳೀತಾ ಹೋದಂಗು ಅದಕ್ಕೆ ಸೂಕ್ತವಾದಂತಹ ಸಿಬ್ಬಂದಿಗಳನ್ನ, ಅದಕ್ಕೆ ಸೂಕ್ತವಾಗಿ ತರಬೇತಿಯನ್ನ ನೀಡಿ ಆ ಸಿಬ್ಬಂದಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಕತೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರಲ್ಲಿ ನೀವು ಮುಂದಾಗ್ತಾ ಹೋಗ್ತೀರಾ.
ಅಂತಿಮವಾಗಿ ಐದನೇ ಒಂದು ಅಂಶ ಏನು ಅಂದ್ರೆ ಪ್ರಗತಿ ಮತ್ತೆ ಆರ್ಥಿಕ ಸ್ವಾತಂತ್ರ್ಯ. ಪ್ರಗತಿ ಅಂತಂದ್ರೆ ನಿಮ್ಮ ಒಂದು ಉತ್ಪಾದಕತೆ ಹೆಚ್ಚಾಗ್ತಾ ಹೋದಂಗೂ ನಿಮ್ಮ ಒಂದು ವ್ಯಾಪಾರ ಬೆಳೀತಾ ಹೋಗುತ್ತೆ. ಬೆಳೀತಾ ಹೋದಂಗೂ ನಿಮ್ಮ ವ್ಯಾಪಾರನ ವಿಸ್ತರಣೆ ಮಾಡ್ಕೊಂತ ಹೋಗ್ತೀರಾ, ನಿಮ್ಮ ಬಿಸ್ನೆಸ್ ನ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಹೋಗ್ತೀರಾ, ಅದಕ್ಕೆ ಬಂಡವಾಳಗಳನ್ನ ನೀವು ಹಾಕ್ಲಿಕ್ಕೆ ಮುಂದಾಗ್ತೀರಾ. ನಿಮ್ಮ ಒಂದು ವಸ್ತು ಏನು ನೀವು ಉತ್ಪಾದನೆ ಮಾಡ್ತಾ ಇದ್ದೀರೋ ಅದಕ್ಕೆ ಸೂಕ್ತವಾದಂತಹ ಬಂಡವಾಳವನ್ನ ಹಣಕಾಸಿನ ಸಂಸ್ಥೆಗಳ ಮೂಲಕವೋ ಅಥವಾ ನಿಮ್ಮದೇ ಆದಂತಹ ಒಂದು ಶೇರ್ ಏನಿದೆ ಆ ಕಂಪನಿ ಒಂದು ಶೇರನ್ನ ಸಾರ್ವಜನಿಕರಿಗೆ ಹಂಚುವ ಮೂಲಕ, I P A ಪ್ರಕ್ರಿಯೆಯ ಮೂಲಕ, ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಮೂಲಕ ನೀವು ಶೇರ್ ಮಾರ್ಕೆಟಲ್ಲಿ ಸಹ ನಿಮ್ಮ ಆ ಒಂದು ಕಂಪನಿ ಶೇರನ್ನ ಮಾರೋದ್ರ ಮೂಲಕ ಹೆಚ್ಚಿನ ಬಂಡವಾಳವನ್ನು ತೊಡಗಿಸ್ಕೊಬಹುದು. ಅಥವಾ ಪ್ರೈವೇಟ್ ಇನ್ವೆಸ್ಟರ್ಸ್ಗಳ ಮೂಲಕ, ಖಾಸಗಿ ವ್ಯಕ್ತಿಗಳ ಮೂಲಕ, ಅಥವಾ ಹಣಕಾಸಿನ ಧುರೀಣರು ಯಾರ್ಯಾರು ಇರ್ತಾರೋ, ಖಾಸಗಿಯಾಗಿರ್ತಾರೋ ಅವರ ಬಳಿಕ ನೀವು ಕ್ಯಾಪಿಟಲ್ನ ರೇಸ್ ಮಾಡಿಕೊಂಡು ಬಳ ಬಂಡವಾಳನ ರೇಸ್ ಮಾಡಿಕೊಂಡು ನೀವು ಬೆಳೀತಾ ಹೋಗ್ತೀರಾ. ಈಗ ನೀವು ಬೆಳೀತಾ ಹೋದಂಗೂ ಏನಾಗುತ್ತೆ, ಒಂದು ಹಂತದಲ್ಲಿ ಏನಾಗುತ್ತೆ, ನೀವು ಆರ್ಥಿಕವಾಗಿ ಪ್ರಬಲರಾಗ್ತಾ ಹೋಗ್ತೀರಾ ಮತ್ತೆ ಆರ್ಥಿಕ ಸ್ವಾತಂತ್ರ್ಯವನ್ನ ಹೊಂದುತ್ತೀರಾ. ಅಂದ್ರೆ ನಿಮ್ಮ ಖರ್ಚಿಗೂ ಮೀರಿದಷ್ಟು ನಿಮ್ಮ ಬಳಿ ಹಣ ಇದೆ ಅಂತ ಅಂದಾಗ ನೀವು ಆರ್ಥಿಕವಾಗಿ ಯಾವುದೇ ರೀತಿಯಾಗಿ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತ ಅವಶ್ಯಕತೆ ಇಲ್ಲದೆ ನೀವು ಸ್ವಾವಲಂಬನೆಯಾಗಿ ಸ್ವಾವಲಂಬಿಯಾಗಿ ನಿಮ್ಮ ಜೀವನವನ್ನ ನಡೆಸ್ತಾ ಹೋಗ್ತೀರಾ. ಇದು ವ್ಯಾಪಾರಕ್ಕೆ ಅಥವಾ ಒಂದು ಕ್ಷೇತ್ರಕ್ಕೆ, ಕ್ಷೇತ್ರವಾರು ಕೊಡುಗೆಗಳಿಗೆ ಅಥವಾ ಅದರ ಬೆಳವಣಿಗೆಗೆ ಯಾವ ರೀತಿ ಪಂಚ ಅಂಶಗಳು ಅಥವಾ ಐದು ಅಂಶಗಳನ್ನ ಈ ಒಂದು ವ್ಯಾಪಾರ ಮತ್ತು ಇತರ ಕ್ಷೇತ್ರಕ್ಕೆ ಇರುವಂತಹ ಈ ಐದು ಸೂತ್ರಗಳನ್ನ ನೀವು ಪಾಲಿಸಿದ್ರೆ ಹೇಗೆ ಬೆಳಿತೀರಾ, ಹೇಗೆ ಉತ್ಕೃಷ್ಟ ಮಟ್ಟಕ್ಕೆ ನೀವು ಹೋಗ್ತೀರಾ, ನೀವು ಬೆಳೆಯೋದ್ರಿಂದ ನಿಮ್ಮ ಕುಟುಂಬ ಬೆಳೀತಾ ಹೋಗುತ್ತೆ, ನಿಮ್ಮ ಕುಟುಂಬದ ಒಂದು ಪ್ರಭಾವ ಮತ್ತೆ ನಿಮ್ಮ ಪ್ರಭಾವದಿಂದ ಸಮಾಜದಲ್ಲಿ ಸಹ ಒಂದು ಬದಲಾವಣೆ ಉಂಟಾಗುತ್ತೆ, ಸಮಾಜ ಕೂಡ ಬೆಳೀಲಿಕ್ಕೆ ಮುಂದಾಗುತ್ತೆ, ಮತ್ತೆ ನಿಮಗೂ ಸಹ ಒಂದು ಪೈಪೋಟಿ ಒಂದು ಕ್ಷಣದಲ್ಲಿ ಬರುವಂತ ಸಾಧ್ಯತೆಗಳಿರುತ್ತೆ. ಅದನ್ನು ಸಹ ನೀವು ಹಿಮ್ಮೆಟ್ಟಿ ಮೇಲೆ ಬರಬೇಕು ಅಂದ್ರೆ ಯಾವ ರೀತಿ ಅಳವಡಿಸ್ಕೊಬಹುದು ಈ ಪಂಚಸೂತ್ರಗಳನ್ನ ಅನ್ನೋದನ್ನ ಮತ್ತೆ ಪುನರ್ ಮನನ ಮಾಡಿಕೊಂಡು ಮತ್ತೆ ಅದರ ಬದಲಾವಣೆಗಳಿಗೆ ನೀವು ಮುಂದಾಗ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಯಾವಾಗ ಸಮಾಜ ಬೆಳೆಯುತ್ತೋ ಅವಾಗ ದೇಶ ಕೂಡ ಬೆಳೆಯುತ್ತೆ, ದೇಶದ ಆರ್ಥಿಕತೆ ಕೂಡ ಬೆಳೀತಾ ಹೋಗುತ್ತೆ, ಉತ್ಪಾದಕತೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಉದ್ಯೋಗದ ಸಮಸ್ಯೆಗಳು ಸಹ ನಿವಾರಣೆ ಆಗೋದಕ್ಕೆ ಸಾಧ್ಯತೆಗಳು ಸಹ ಬಹಳ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಏನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ನಿಮ್ಮಷ್ಟಿಲ್ಲ ಬ್ರೋ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ. ಹಲವಾರು ಜನ ನಾನ್ ಸಬ್ಸ್ಕ್ರೈಬರ್ ಇದ್ದೀರಂತ ಯೂಟ್ಯೂಬ್ ಅಲ್ಗಾರಿದಮ್ ಹೇಳ್ತಾ ಇದೆ, ಅದರಿಂದ ಎಲ್ಲರೂ ಸಹ ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.